Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮರ್ರೆ? ನಾವೀಗ ಇತ್ತಲ್ಲ ಮರವಂತೆಯಲ್ಲಿ ಇತ್ತು ಇವತ್ತು. ಇವತ್ತು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಮರ್ರೆ. ಇವತ್ತು ಮರವಂತೆ ಮಾರಸ್ವಾಮಿ ಜಾತ್ರೆ ಮತ್ತು ವಿಶೇಷವಾಗಿ ವಿಶ್ವ kundapura kannnada ದಿನ ದಿನಾಚರಣೆ ಮತ್ತು ಆಷಾಢಿ ಅಮಾವಾಸ್ಯೆ ಮತ್ತು ನಮ್ಮೂರಲ್ಲೆಲ್ಲ ಆಷಾಢಿ ಹಬ್ಬ ಮರ್ರೆ ಇವತ್ತು. ಕಾಣಿ ಬೀಚ್ ವ್ಯೂ ಕಾಣಿ ಹೇಗಿತ್ತು ಕಾಣಿ. ದೂರದಿಂದ ಕಾಣಲಿಕ್ಕೆ ಯಾರು ಬೀಚ್ ಈಗ ಅಂದರೆ ಹತ್ತಿರ ಹಬ್ಬ ಬಿಡುವಿಲ್ಲ, ಸಮುದ್ರ ತುಫಾನಲ್ಲಿ ಜೋರಿತ್ತಲ್ಲದೆ, ಅದಕ್ಕೋಸ್ಕರ ದೂರದಿಂದ ಕಣ್ಕ ಹೋಗ್ಲಕ್ಕಷ್ಟೇ. ಕಾಣಿ ನಾವು ರೋಡೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಿದ್ದು ಗಾಡಿ ಎಲ್ಲ ಸುಮಾರು ದೂರದಿಂದ ಎಲ್ಲ ವೆಹಿಕಲ್ ಪಾರ್ಕಿಂಗ್ ಮಾಡಿರಿ. ಅಷ್ಟು ಜನ ಬಂದಿದ್ರು ಜಾತ್ರೆಗೆ ಮಾತ್ರ. ಮತ್ತು ಇವತ್ತು ಉಡುಪಿ ಮತ್ತು ಕುಂದಾಪುರ ಬೈಂದೂರು ಸೈಡಲ್ಲಿ ಜೋರು ಮಳೆ ಇತ್ತು ಮಾರ್ರೆ ಇವತ್ತು. ಆದರೂ ಮರವಂತೆ ಜಾತ್ರೆ ಸುಮಾರು ಜನ ಬಂದಿದ್ರು ಮಾತ್ರ. ಮತ್ತು ಈ ವಿಡಿಯೋ ಇತ್ತಲ್ಲ ಯಾರು ಸ್ಕಿಪ್ ಮಾಡಿ ಕಾಣ್ಬಿಡಿ ಅಕ್ಕ, ಲಾಸ್ಟಲ್ಲಿ ಕಾಣಿ. ಹಾಗೆ ಎಲ್ಲರೂ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿ ಅಕ್ಕ. ಕಾಣಿ ಎಷ್ಟೊಂದು ವೆಹಿಕಲ್ಸ್ ಇತ್ತು ಕಾಣಿ, ಎಲ್ಲ ಕಡೆ ವೆಹಿಕಲ್ ಪಾರ್ಕಿಂಗ್ ಮಾಡಿ ಮಾತ್ರ ರೋಡ್ ಸೈಡಲ್ಲಿ ಆಚೆ ಈಚೆ ಎಲ್ಲ ಇತ್ತು. ಮತ್ತು ಕೆಲವರೆಲ್ಲ ಈ ಬೀಚ್ ವ್ಯೂ ಕಮ್ಕೊ ಬರ್ತಾರೆ ತುಂಬ ಜನ. ಮರವಂತೆ ಭಾರಿ ಫೇಮಸ್ ಅಲ್ರಿ. ಈ ಹೊರಗಿನವರೆಲ್ಲ ಎಷ್ಟು ಜನ ಬರ್ತಾರೆ ಗೊತ್ತಾ ಮರವಂತೆ ಬೀಚ್ಗೆ ಕಾಮಕ್ಕೋಸ್ಕರ. ನಮಗೆ ಹೆಚ್ಚು ದೂರ ಆಗ್ತಿಲ್ಲ, ಸ್ವಲ್ಪ ದೂರ ಆಗ್ತದೆ, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ನಮಗೆ. ಕಾರಣ ಎಷ್ಟೊಂದು ಬೈಕೆಲ್ಲ ಪಾರ್ಕ್ ಮಾಡಿ ಕಣ ಆ ಸೈಡ್ ತುಂಬ ವೆಹಿಕಲ್ಸಲ್ಲಿ ಪಾರ್ಕ್ ಮಾಡಿರ್ ಮಾತ್ರ. ನಾವೀಗ ಇಲ್ಲಿಂದ ಈಗ ನಡ್ಕೊಂಡು ಹೋಗ್ತಿತ್ತು. ಈಗ ಇಲ್ಲಿಂದ ದೇವಸ್ಥಾನ ಹೆಚ್ಚು ದೂರ ಇಲ್ಲ, ಸ್ವಲ್ಪ ದೂರ ಇತ್ತು ಅಷ್ಟೇ. ಅಂದರೆ ಅಲ್ಲಿ ವೆಹಿಕಲ್ ಪಾರ್ಕಿಂಗ್ ಮಾಡೋಕ್ಕಾಗ್ತಿಲ್ಲ ದೇವಸ್ಥಾನ ಎದುರೆಲ್ಲ, ತುಂಬ ಗಾಡಿಗಳಲ್ಲಿದ್ದು. ಮತ್ತು ಈಗ ಟೈಮ್ ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆ ಐತಿ ಈಗ. ಆದರೂ ಜನ ಫುಲ್ ಇದ್ರು ಕಾಣಿ. ನಾವೀಗ ಫಸ್ಟೇ ಇತ್ತಲ್ಲ, ಹೋಗಿ ದೇವಸ್ಥಾನ ಹೋಗಿ ದೇವ್ರ ದರ್ಶನ ಮಾಡುವ, ಆಮೇಲೆ ಈ ಜಾತ್ರೆ ವಿಶೇಷ ಎಲ್ಲ ಕಾಂಬಕ. ಅಂದರೆ ಮರವಂತೆ ಮಾರಸ್ವಾಮಿ ದೇವಸ್ಥಾನ ಇತ್ತಲ್ಲದೆ ಬಹಳ ಫೇಮಸ್ ದೇವಸ್ಥಾನವೇ. ಈ ದೇವಸ್ಥಾನಕ್ಕೋಸ್ಕರ ಬೇರೆ ಬೇರೆ ಕಡೆ ತುಂಬ ಜನ ಎಲ್ಲ ಬರ್ತಾರೆ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ. ಇದು ಹೈವೇ ಸೈಡ್, ಈಗ ಹೈವೇ ಸೈಡಲ್ಲಿ ಎಷ್ಟು ಜನ ಇದ್ರು ಮಾತ್ರ. ನ್ಯಾಷನಲ್ ಹೈವೇಲಿ ಇರುವಂಥ ದೇವಸ್ಥಾನ ಮಾತ್ರ ಇದೆ ಮರವಂತೆ ಮಾರಸ್ವಾಮಿ ದೇವಸ್ಥಾನ. ಮತ್ತು ಇವತ್ತು ಆಷಾಢಿ ಅಮ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ಪೂಜೆ ಎಲ್ಲ ಆಗ್ತಿರತ್ತೆ ಇವತ್ತು ಕಾಣಿ. ಮಳೆ ಇದ್ದರೂ ಎಷ್ಟೊಂದು ಜನ ಬಂದಿದ್ರು ಕಾಣಿ ಜಾತ್ರೆಗೋಸ್ಕರ. ಎಲ್ಲ ದೇವ್ರ ದರ್ಶನ ಮಾಡಿ ಹೋತ್ರಿ ಕಾಣಿ. ಇದು ಮರವಂತೆ ಬೀಚ್ಗಿಂತ ಸ್ವಲ್ಪ ಮುಂದಷ್ಟೇ ಇದೆ ದೇವಸ್ಥಾನ ಕಾಣಿ. ಅಲ್ಲಿ ಕಾಣಿಸುತ್ತೆ ಕಾಣಿ ಅದೇ ದೇವಸ್ಥಾನ.
ಮಾಡುವಂತ ಭಕ್ತಾದಿಗಳು ದೇವರ ದರ್ಶನದ ನಂತರ ಪ್ರಸಾದ ವಿತರಣಾ ಜಾಗದಲ್ಲಿ ಚೀಟಿಯನ್ನ ಸಲ್ಲಿಸಿ ತಮ್ಮ ಪ್ರಸಾದವನ್ನ ಪಡೆದುಕೊಳ್ಳುವ ವ್ಯವಸ್ಥೆ ಮಾಡಲಾಗಿದೆ. ಬನ್ನಿ, ದಯವಿಟ್ಟು ಮುಂದೆ ಬನ್ನಿ. ಸೇವಾ ಕೌಂಟರ್ ಎದುರುಗಡೆ ಯಾರು ನಿಂತುಕೊಳ್ಳಬಾರ್ದು. ಸೇವಾ ಚೀಟಿಯನ್ನು ತೆಗೆದುಕೊಳ್ಳುವವರು ಮಾತ್ರ ನಿಂತುಕೊಳ್ಳಬೇಕು. ಮತ್ತು ಮಿಕ್ಕಿದವರಿಗೆ ನಿಂತುಕೊಳ್ಳಲು ಮುಂದೆ ಸ್ಥಳಾವಕಾಶವನ್ನ ಮಾಡಿಕೊಡಲಾಗಿದೆ. ದಯವಿಟ್ಟು ಭಕ್ತಾದಿಗಳು
ಇದು ಮುಂದೆ ಹೆಚ್ಚೆಚ್ಚು ಕೊಡುವಂತೆ ಆ ದೇವರು ನಿಮಗೆ ಆ ಶಕ್ತಿಯನ್ನು ನೀಡ್ತಾನೆ. ಇವತ್ತು ಕೈಯಲ್ಲಿ ಎಷ್ಟಿದೆಯೋ ಅಷ್ಟು ಕೊಟ್ಟು ಒಂದು ಆರಂಭವನ್ನ ಮಾಡಿಬಿಡಿ.
ಹೊರಗಿನಿಂದ ಹಣ್ಣುಕಾಯಿ ಸೇವೆಯನ್ನ.
ಸೇವಾ ಕೌಂಟರ್ನಲ್ಲಿ ರಸೀದಿಯನ್ನು ಪಡೆದು ದೇವಸ್ಥಾನದ ಮುಂಭಾಗದಲ್ಲಿ ಹಣ್ಣುಕಾಯಿ ಸೇವೆಯನ್ನ ಸಲ್ಲಿಸಬೇಕಾಗುತ್ತದೆ. ಮಂಗಳಾರತಿ, ಹಣ್ಣುಕಾಯಿ, ಲಘು ಪ್ರಸಾದ ಸೇವೆಯನ್ನ ಭಾಗವಹಿಸುವ ಭಕ್ತಾದಿಗಳು ಸೇವಾ ಕೌಂಟರ್ನಲ್ಲಿ ಸೇವೆಯ ರಸೀದಿಯನ್ನ ಪಡೆಯ.
ದೇವರ ದರ್ಶನ ಎಲ್ಲರೂ ಬಲಭಾಗದಲ್ಲಿರುವಂತಹ ಕೌಂಟರ್ನಲ್ಲಿ ಯಥಾಶಕ್ತಿ ಕಾಣಿಕೆಯನ್ನು ನೀಡಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿ. ಇದು ಗಂಗಾಧರೇಶ್ವರ ಮತ್ತು ವರಾಹಸ್ವಾಮಿ ದೇವಸ್ಥಾನದ ಪುನರ್ನಿರ್ಮಾಣದ ಕಾರ್ಯ ಸಾವಿರ ವರ್ಷದ ನಂತರ ಹಮ್ಮಿಕೊಂಡಿದ್ದೇವೆ. ಸುಮಾರು ಹದಿನೈದು ಕೋಟಿ ರೂಪಾಯಿ ಖರ್ಚಿದೆ. ಯಥಾಶಕ್ತಿ ಕಾಣಿಕೆಯನ್ನು ನೀಡಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿ. ಇಂತಿಷ್ಟೇ ಅಂತ ಏನಿಲ್ಲ, ನೀವತ್ತು ನಿಮ್ಮ ಕೈಲಾದಷ್ಟು ನೀಡಿ, ಮುಂದೆ ದೇವರು ಅನುಕೂಲ ಕೊಡುತ್ತಾನೆ. ನೀವು ಇವತ್ತು ನೂರು ರೂಪಾಯಿ ಕೊಟ್ಟರೆ ನಾಳೆ ಯಥಾಶಕ್ತಿ ಕಾಣಿಕೆಯನ್ನು ನೀಡಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿ.
ನಮ್ದೀಗ ದೇವ್ರ ದರ್ಶನ ಎಲ್ಲ ಆಯ್ತು. ಈಗ ನಾವೀಗ ದೇವಸ್ಥಾನದಿಂದ ಹೊರಗೆ ಬಂತು. ಈಗ ಈಗ ಹೊರಗಡೆ ಜೋರು ಮಳೆ ಬರ್ತಿತ್ತೆ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ, ಆದರೂ ಮಳೆ ಬಂದ್ರು ಇತ್ತಲ್ಲ, ತುಂಬ ಜನ ಬಂದಿದ್ರು ಮಾತ್ರ ಇವತ್ತು. ಬನ್ನಿ ನಾವೀಗ ಹೊರಗೆ ಹೋಗಿ ಅಲ್ಲಿ ದೇವ ಜಾತ್ರೆ ವಿಶೇಷ ಎಂತಿತ್ತಲ್ಲ ಕಾಂಬ ನಗರಕ್ಕೆ ಯಾವ ಐಟಮ್ಸ್ ಬಂದಿತ್ತು ಮತ್ತು ಯಾವ್ಯಾವ ತಿಂಡಿ ಬಂದಿತ್ತು ಎಲ್ಲ ಕಾಂಬ ಕಾಣಿ. ಇದು ಹೈವೇ ಸೈಡ್ ಇದೆ, ಈಗ ಮೇಲ್ ಬಂತು, ಈಗ ರೋಡ್ ಸೈಡಲ್ಲಿ ಇತ್ತು. ಈಗ ಇಲ್ಲೇ ಜಾತ್ರೆ ಐತಿ, ಬೇರೆ ಬೇರೆ ಐಟಮ್ಸ್ ಎಲ್ಲ ಬರುತ್ತೆ ಮಾರೋಕೆ. ಇಲ್ಲಿ ಕಾಣಿ ಎಷ್ಟೊಂದು ತಿಂಡಿ ಎಲ್ಲ ಬಂದಿತ್ತು ಕಾಣಿ, ಬೇರೆ ಬೇರೆ ಸಿಹಿ ತಿಂಡಿ ಮತ್ತು ಸ್ವೀಟ್ಸ್ ಅಂಬ್ರು ಮತ್ತು ಖಾರ ಕಡಿ ಮತ್ತು ಚಕ್ಕುಲಿ ಐಟಮ್ಸ್ ಎಲ್ಲ ರೀತಿಯ ತಿಂಡಿ ಇತ್ತು. ಮತ್ತು ಬೇರೆ ಬೇರೆ ಆಟ ಸಾಮಾನೆಲ್ಲ ಬಂದಿತ್ತು ಮಕ್ಕಳಿಗೆ, ಮತ್ತು ಲೇಡೀಸ್ ಡ್ರೆಸ್. ಎಲ್ಲಿದ್ದಿಲ್ಲಿ ಮಳೆ ಆದರೂ ಇತ್ತಲ್ಲ, ಐಟಮ್ ಎಲ್ಲ ತುಂಬ ಬಂದಿತ್ತು ಮಾತ್ರ ಇವತ್ತು. ಜನನೂ ಹಾಗೆ ತುಂಬ ಜನ ಇದ್ರು ಮಾತ್ರ, ಫುಲ್ ರಶ್ ಇತ್ತು ಕಾಣಿ ಇಲ್ಲಿ ಒಳಗಡೆಗೆ. ಅಷ್ಟೊಂದು ಮಳೆ ಇದ್ರು ಕಾಣಿ ಜನ ಏನು ಕಮ್ಮಿ ಇಲ್ಲ, ತುಂಬ ಜನ ಬಂದಿದ್ರು ಮಾತ್ರ ಜಾತ್ರೆಗೆ ಕಾಣಿ. ಎಲ್ಲ ರೀತಿ ತಿಂಡಿ ಇತ್ತು ಕಾಣಿ, ಜಿಲೇಬಿ ಎಲ್ಲ ಮಾಡ್ತಿದ್ರು ಕಾಣಿ ಅಲ್ಲಿ.
ಕಾಣಿ ಇಲ್ಲೂ ಕಾಣಿ ಎಷ್ಟು ಜನ ಇದ್ರು ಕಾಣಿ. ಐಟಮ್ಸ್ ಹಾಗೆ ತುಂಬ ಜನ ತಗೊಂತಿದ್ರೆ ಇಲ್ಲ, ಮನೆಗೆಲ್ಲ ತಿಂಡಿ ಬೇಕಾದ ತಿಂಡಿ, ಮತ್ತೆ ಡ್ರೆಸ್ ಎಲ್ಲ ತಗೊಂಬಂದು ಡ್ರೆಸ್, ಅಷ್ಟು ಜನ ಇದ್ರಿ. ಮಾತ್ರ ಮಳೆ ಹೆಂಗಿತ್ತಲ್ಲ, ಕೈ ಕಾಲು ಪೂರ ಕೆಸರಾಯ್ತು, ಒಳಗೆ ಹೋಗ್ತಿಲ್ಲ, ಅಷ್ಟು ಕೆಸರು ಕಾಣಿ. ಅಷ್ಟೂ ಮಳೆ ಬರ್ತಿತ್ತು ಇವತ್ತು, ಬೆಳಗಿಂದ ಜೋರು ಮಳೆ ಮಾರಿಲ್ಲಲ್ಲ ಕಾಣಿ. ಲೇಡೀಸ್ ಡ್ರೆಸ್ ಎಲ್ಲ ಕಾಣಿ ಯಾವ್ಯಾವ ರೀತಿ ಒಳ್ಳೆ ಕ್ವಾಲಿಟಿ ಡ್ರೆಸ್ ಎಲ್ಲ ಬಂತೆ. ಮತ್ತು ಈ ಜ್ಯುವೆಲರಿ ಐಟಮ್ಸ್ ಎಲ್ಲ ಮತ್ತಿತ್ತು, ಮತ್ತು ಬೇರೆ ಬೇರೆ ತಿಂಡಿಗಳು ಕಾಣಿ. ಮಕ್ಕಳಿಗೆ ಬೇಕಪ್ಪ ಐಟಮ್ಸ್ ಎಲ್ಲ ಮಸ್ತ್ ಬಂದಿತ್ತು ಮಾರ್ರೆ. ಮಾತ್ರ ಎಲ್ಲ ರೀತಿ ಐಟಮ್ಸ್ ಇತ್ತು ಮಾತ್ರ. ತಗೊಂಬರು ಜನ ಏನು ಕಮ್ಮಿ ಇಲ್ಲಿ, ಅಷ್ಟೂ ಜನ ಬಂದಿದ್ರು. ಮತ್ತು ಈ ಸಲ ಮಳೆಗಾಲ ಫಸ್ಟ್ ಹಬ್ಬ ಅಲ್ರಿ ಇದೀಗ, ಅದಕ್ಕೋಸ್ಕರ ಬೇರೆ ಬೇರೆ ಕಡೆಯಿಂದೆಲ್ಲ ತುಂಬ ಜನ ಬತ್ರಿ ಕಾಣಿ. ಕೆಲವರು ಕೊಡಿ ಹಿಡ್ಕೊಂಡೆ ಒಳಗೆ ಹೊತ್ತಿದ್ರು ಕಾಣಿ, ಕೆಲವರು ರೈನ್ ಕೋಟ್ ಹೆಸರು ಹಾಕೊಂಡಿದ್ರು ಕಾಣಿ. ಮತ್ತು ಈ ಜಾತ್ರೆ ಇತ್ತಲ್ಲಿ ಬೇರೆ ಬೇರೆ ಕಡೆಯಿಂದ ತುಂಬ ಜನ ಬತ್ರಿ.
ಇಪ್ಪತ್ ಮೂವತ್ ಇಪ್ಪತ್ ಮೂವತ್ ಇಪ್ಪತ್ ಮೂವತ್ ಯಾವುದೇ ಐಟಮ್ ತಗೊಂಡ್ರು ಬರೀ ಇಪ್ಪತ್ ಮೂವತ್ ಇಪ್ಪತ್ ಮೂವತ್ತು. ಫ್ಯಾನ್ಸಿ ಐಟಮ್ ನೋಡಿ, ಬರೀ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಬರೀ ಇಪ್ಪತ್ ಮೂವತ್ ಇಪ್ಪತ್ ಮೂವತ್ ಇಪ್ಪತ್ ಮೂವತ್, ಬರೀ ಇಪ್ಪತ್ ಮೂವತ್ ಇಪ್ಪತ್ ಮೂವತ್ ಇಪ್ಪತ್ ಮೂವತ್. ಯಾವುದೇ ಐಟಮ್ ತಗೊಂಡ್ರು ಬರೀ ಇಪ್ಪತ್ ಮೂವತ್ ಇಪ್ಪತ್ ಮೂವತ್. ಫ್ಯಾನ್ಸಿ ಐಟಮ್ ನೋಡಿ, ಬರೀ ಐಟಮ್ ನೋಡಿ, ಬರೀ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಬರೀ ಇಪ್ಪತ್ ಮೂವತ್ ಇಪ್ಪತ್ ಮೂವತ್ ಇಪ್ಪತ್ ಮೂವತ್, ಬರೀ ಇಪ್ಪತ್ ಮೂವತ್. ಫ್ಯಾನ್ಸಿ ಐಟಮ್ ನೋಡಿ, ಬರೀ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಈಗ ಜಾತ್ರೆ ಎಲ್ಲ ಮುಗಿಸಿ ನಾವು ಮನೆಗೆ ಹೊರಟಿದ್ದೀಗ. ಅಂದರೆ ಟೈಮ್ ಮೂರು ಗಂಟೆ ಆಯ್ತು ಮಾರ್ರೆ ಈಗ. ಮತ್ತು ಮಳೆನೂ ಹಾಗೆ ಜೋರು ಮಳೆ ಬರ್ತಿತ್ತು. ಆದಷ್ಟು ಎಲ್ಲರೂ ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ ಅಕ್ಕ, ಹಾಗೆ ನೆನ್ಪು ಮಾಡಿ ಮತ್ತೊಮ್ಮೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ.